Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಜಿತ್ ಭೂಮಿ ನಿಜವಾಗ್ಲೂ ಜಗಳ ಮಾಡ್ಕೊಂಡು ಇದ್ದಾರಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಅಪೇಕ್ಷಾ ಅಶ್ವಿನಿನ ಸ್ಟೇಷನ್ಗೆ ಕಳಿಸ್ತಾಳೆ ದೇವ್ಯಾನಿ. ಸತ್ಯನ ಹತ್ರ ನಿಜ ತಿಳ್ಕೊಳ್ಳೋ ಡೀಲ್ ಏನಾಯಿತು ಅಂತ ದೇವ್ಯಾನಿ ಸಾಕ್ಷಿಗೆ ಫೋನ್ ಮಾಡಿ ಕೇಳ್ತಾಳೆ. ಅದಷ್ಟು ಈಸಿ ಅಲ್ಲ, ಟೈಮ್ ಬೇಕು ಅಂತ ಹೇಳ್ತಾಳೆ ಸಾಕ್ಷಿ. ಈ ಡೀಲ್ಗೆ ಅಮೌಂಟ್ ಬೇಡ, ವಾತ್ಸಲ್ಯ ಕಾಲೋನಿ ಅನ್ನೋ ಏರಿಯಾನ ನನ್ನ ನೇಮ್ಗೆ ರಿಜಿಸ್ಟರ್ ಮಾಡಿಸಿ ಅಂತ ಕೇಳ್ತಾಳೆ ಸಾಕ್ಷಿ. ದೇವಯಾನಿ ಒಪ್ಕೊತಾಳೆ. ವಾತ್ಸಲ್ಯ ಕಾಲೋನಿ ಪ್ರಾಪರ್ಟಿ ಓನರ್ ಯಾರು, ಅದನ್ನ ಸಾಕ್ಷಿಗೆ ಟ್ರಾನ್ಸ್ಫರ್ ಮಾಡೋ ಡೀಲ್ನ ಅಶ್ವಿನ್ಗೆ ಕೊಡಬೇಕು ಅಂತ ಅನ್ಕೊತಿರ್ತಾಳೆ ದೇವಯಾನಿ. ಸ್ಟೇಷನಲ್ಲಿ ಅಜಿತ್ ಭೂಮಿ ಸತ್ಯ ಡಿಸ್ಕಸ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಪೇಕ್ಷಾ ಅಶ್ವಿನಿ ಬರ್ತಾರೆ. ಅಜಿತ್ ಡ್ರಾಮಾ ಸ್ಟಾರ್ಟ್ ಮಾಡ್ತಾನೆ. ನೀವೇನು ಇಲ್ಲಿ ಅಂತ ಅಜಿತ್ ಅಪೇಕ್ಷೆನ ಕ್ವಶನ್ ಮಾಡ್ತಾನೆ. ಮನಸ್ವಿನಿ ಜೊತೆ ಕಿರಿಕ್ ಯಾಕೆ, ಫ್ರೆಂಡ್ ಆಗ್ಬೋದಲ್ವಾ ಅಂತ ಅಪೇಕ್ಷಾ ಹೇಳ್ತಾಳೆ. ಭೂಮಿ ಓಕೆ ಅಂತ ಹೇಳಿದರೆ ಥಿಂಕ್ ಮಾಡ್ತೀನಿ ಅಂತ ಹೇಳ್ತಾನೆ ಅಜಿತ್. ಭೂಮಿಗೆ ಸಿಗ್ನಲ್ ಕೊಡ್ತಾನೆ ಅಜಿತ್. ಭೂಮಿ ಬೇಡ ಅಂತ ಹೇಳ್ತಾಳೆ. ಅಶ್ವಿನಿ ಸಿಟ್ ಮಾಡ್ಕೊಂಡು ವಾಯ್ಸ್ ರೇಸ್ ಮಾಡ್ತಾಳೆ. ವಾಯ್ಸ್ ಡೌನ್ ಮಾಡು, ನಿನ್ನ ಆಟ ಅಜಿತ್ ಮುಂದೆ ನಡೆಯಲ್ಲ ಅಂತ ಅಜಿತ್ ಅಶ್ವಿನಿಗೆ ವಾರ್ನ್ ಮಾಡ್ತಾನೆ. ನೀನು ನನಗಿಂತ ದೊಡ್ಡವಳು, ನಿನಗೆ ಹೋಗು ಅಂತ ಹೇಳೋ ನೆಸೆಸಿಟಿ ಇಲ್ಲ, ನಿನಗೆ ಅರ್ಥ ಆಗಿರಬೇಕು ಅಂತ ಅನಿಸುತ್ತೆ ಅಂತ ಅಜಿತ್ ಅಪೇಕ್ಷೆಗೆ ಹೇಳ್ತಾನೆ. ಅಶ್ವಿನಿನ ಕರ್ಕೊಂಡು ಮನೆಗೆ ಹೋಗ್ತಾಳೆ ಅಪೇಕ್ಷಾ. ನನಗೆ ವಾಯ್ಸ್ ರೈಸ್ ಮಾಡಿ ಮಾತಾಡ್ತಿದ್ದಾಳೆ, ಕತೆ ಮುಗಿಸ್ಬೇಕು ಅಂತ ಅನಿಸ್ತಿದೆ ಅಂತ ಅಶ್ವಿನಿ ಹೇಳ್ತಾಳೆ. ಇದನ್ನ ಕೇಳಿ ಅಪೇಕ್ಷೆಗೆ ಶಾಕ್ ಆಗುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.